ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಷ್ಟೋ ದಿನ ಆದಮೇಲೆ, ದಿನ ಅನ್ನೋದಕ್ಕಿಂತ ಎಷ್ಟೋ ತಿಂಗಳಾದಮೇಲೆ ಈ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದು ಬಂದು 6 ಮಂತ್ ಬ್ಯಾಕ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ ಅಪ್ಲೋಡ್ ಮಾಡಲಿಕ್ಕೆ, ಬಟ್ ಆಗಲಿಲ್ಲ. ಸೊ ಅದಕ್ಕೆ ಈಗ ಎಲ್ಲ ವೀಡಿಯೋಸ್ ಕೂಡ ಹಾಕ್ತೀನಿ ಒಂದೊಂದೇ. ಎಲ್ಲರೂ ಹಾಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರೋ ಈಗಲೂ ಅದೇ ಥರ ಸಪೋರ್ಟ್ ಮಾಡಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. Then ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರೋ ಎಲ್ಲರೂ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಏನು ವಿಡಿಯೋ ಅಂತ ನೀವೆಲ್ಲ ಅನ್ಕೋಬೋದು. ಇದು ಬಂದು ನಮ್ಮ ಮಗುಗೆ ಮುಡಿ ಕೊಡ್ತಾ ಇದ್ದೀವಿ. ಸೊ ನಮ್ಮ ಮನೆ ದೇವ್ರು ಮಹದೇಶ್ವರ ಆಗಿದ್ದರಿಂದ ನಾವು ಮನೇಲಿ ಫೋಟೋ ಇಕ್ಕಿ ಬೊಟ್ಲು ಒಡಿಸಿ ಆಮೇಲೆ ಹೊರಡಬೇಕಾಗತ್ತೆ. ಅದಕ್ಕೆ ಮನೇಲಿ ಫೋಟೋ ಇಕ್ಕಿಸಿ ಸ್ವಲ್ಪ ಹೊತ್ತು ಭಜನೆ ಮಾಡಿ ಆಮೇಲೆ ಹೊರಡ್ತೀವಿ ಮಹದೇಶ್ವರ ಬೆಟ್ಟಕ್ಕೆ. ಅಲ್ಲೋಗಿ ಮುಡಿ ಕೊಟ್ಟು ನಾಮಕರಣ ಕೂಡ ಅಲ್ಲೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅಲ್ಲಿ ಹೋಗೋದ್ಮೇಲೆ ಏನಾಗುತ್ತೆ ಅಂತ ತೋರಿಸ್ತೀನಿ ಬನ್ನಿ.
11:30.
ಯಾವ್ದಿಲ್ಲ ಬಿಡು ಮಗ ಈಗ.
11:30.
ಶಿವ ಪೂಜೆ ಅಲ್ಲೇ ಮಾದಪ್ಪನ.
ಶಿವ ಪೂಜೆ. ಮಾತಾಡು ಮಾದೇವನ ಲಿಂಗವೇ.
ಮಾತಾಡದಿದ್ದರೆ ಮಾತಾಡಲಾರೆ.
ಮಾತಾಡು ಮಾದೇವನ ಲಿಂಗವೇ.
ಇಲ್ಲಿ ಮಾದೇ ಸಾಕಲ್ವ? ಇಲ್ಲಿ ಮಾದೇವ ನಿಮ್ಮ
ಪೂಜೆ ಮಾಡು.
ಅಲ್ಲ, ಮುದ್ದೆ ಇದೆಯಾ?
ದಿವ್ಯಾ.
ಮುದ್ದೆ ಇಲ್ಲ, ಮುದ್ದೆ ಮಾಡ್ಲಿಲ್ಲ. ಬೇಡ ಅಂದ್ಬಿಟ್ರಲ್ಲ ನೀವೇ.
ಮಗ, ಉಪ್ಪು ಉಪ್ಪು ಮಾಡಿದಮ್ಮ, ಸಾಲ್ಟ್ ಗೊತ್ತಾಗಲ್ಲ.
ಇದೆ ಅಂತಿರೋದು ಅದು ಅಣ್ಣ ಹಾಕ್ಬಿಟ್ಟವ್ರೆ. ಎತ್ಕೊಂಡು ಹೋಗ್ ಬೇಗ ಹಂಗೆ.
ಮುದ್ದೆ ಬೇಡ.
ಆಮೇಲೆ ತಾಯಿ ನೋಡಿ, ಅದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಎಲೆ ಮೇಲೆ ಮಗ. ಎಲೆ ಪ್ರಸಾದ, ಕಡಲೆ ಪುರಿ.
ಹಾಕ್ತಾರೆ, ಹಾಕ್ತಾರೆ.
ಎಬ್ಬಿಸಕ್ಕಿದ್ದೆಲ್ಲ.
ಸ್ವಲ್ಪ ಜಾಸ್ತಿ.
ಮಹದೇಶ್ವರ ದಯ ಬಾರದೆ.
ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನಮಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ.
ಹಗಲಲ್ಲೂ ನಿನದೇ ಜ್ಞಾನ, ಇರುಳಲ್ಲೂ ನಿನ್ನ ಗುಣಗಾನ.
ಮಾದೇವ ನೆನೆಯದೆ ನಿನ್ನ ನಿಲ್ಲದೈ ನಮ್ಮಿ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ.
ಉಸಿರು ಉಸಿರು ನಿನ್ನ ಎದರೇ.
ಕಣ್ಣು ತೆರೆದು ನೋಡು ಸ್ವಾಮಿ.
ಮನೆ ದೇವ ಮಾದೇ.
ಮನೆ ದೇವ ಮಾದೇಶ್ವರನೇ, ನೀ ಮೊರೆಯ ಕೇಳೋ, ನಾ ತಾಳಲಾರೆನಯ್ಯ ಈ ವೇದನೆ. ನಿಜ ಬದುಕ ನಮಗೆ ಕೈಯ ಈ ಶೋಧನೆ.
ಹಗಲಲ್ಲೂ ನಿನದೇ ಜ್ಞಾನ, ಇರುಳಲ್ಲೂ ನಿನ್ನ ಗುಣಗಾನ.
ಮಾದೇವ ನೆನೆಯದೆ ನಿನ್ನ ಇಲ್ಲದಯ್ಯ ನನ್ನ ಪ್ರಾಣ.
ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ.
ಇರುತ್ತಿರು ನಿಮ್ಮ ಎತರೆ ಕಣ್ತೆರೆ ನೋಡು ಸ್ವಾಮಿ.
ಮನೆ ದೇವ ಮಹದೇಶ್ವರನೇ, ಈ ಮೊರೆಯ ಕೇಳು.
ಮನೆ ದೇವ ಮಹದೇಶ್ವರನೇ, ಈ ಮೊರೆಯ ಕೇಳು.
ತಾಳಲಾರನಯ್ಯ
ನಿಜ ಬದುಕ ನನಗೆ ಕೈಯ ಈ ಶೋಧನೆ. ಮಹದೇಶ್ವರ ದಯಬಾರದೆ.
ದೇವಾದಿ ದೇವತೆಗಳಲ್ಲಿ ಕಾಪಾಡಿದಂತ ಸ್ವಾಮಿ.
ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ.
ಸಿರಿತನದ ಸಿಹಿಯ ಕೇಳೆ, ಬಡತನದ ಬೇಗೆಯ ತಾಳೆ.
ನಿಮ್ಮ ಪಾದ ಸೇವೆಗೆಂದೇ ಮುಡಿಪೈ ತನ್ನಿ ಬಾಳೆ.
ನಾ ಮಾಡಿದಂತ ಪಾಪ ಪರಿಹರಿಸು ಮಾದೇವ.
ನಾ ಮಾಡಿದಂತ ಪಾಪ ಪರಿಹರಿಸು ಮಹಾದೇವ.
ಈ ದಾಸನ ಮೇಲೆ
ಈ ಅರಸದ ಬದುಕು. 5-10 ನಿಮಿಷ ಬಂದ್ಬಿಟ್ಟು ಆಟ ಆಯ್ತು.
ಮಹದೇಶ್ವರ ದಯಬಾರದೆ. ಬರಿದಾದ
ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನಮಗೆ ಬದುಕೆಲ್ಲಿದೆ?
ಮಹದೇಶ್ವರ
ದಯಬಾರದೆ.
ನಿಮ್ಮ ಕಾಣಲೆಂದು
ಬಂದೆ, ಬಾಳೆಲ್ಲ ನೊಂದು ಬಂದೆ, ಮಹಾದೇವ ಎಂಬುದ ಹೊರತು ಬೇರೇನು ಕಾಣೆ ತಂದೆ.
ತಂದೆಯು ನೀನೇ ಸ್ವಾಮಿ.
ನೀನೇ ಸ್ವಾಮಿ.
ನಾ ಕಂಡ ಬಂಧು ಬಳಗ
ಎಲ್ಲವೂ ನೀನೇ ಸ್ವಾಮಿ.
ನಿಮ್ಮ ಪಾದ ನಂಬಿ ಬಂದೆ, ದಯ ತೋರು ಮಾದೇವ.
ನಗು ಮನೆಗೆ ನಡೆದು ಬಂದೆ, ದಯ ತೋರ ಮಾದೇವ.
ಏನಿಲ್ಲದ ಬಾಳು ಸುಖವೆಲ್ಲಿದೆ?
ನೀ ಅರಸದೆ ನನಗೆ ಬಾಳೆಲ್ಲಿದೆ?
ಮಾದೇಶ್ವರ
ದಯ ಬಾರದೆ
ಬರಿದಾದ
ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ?
ಮಾದೇಶ್ವರ
ದಯ ಬಾರದೆ.
ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮಂದಿತು. ಮಾದೇವ ಬರುವಾಗ ನಿಮ್ಮ ಮಾಯವೊಬ್ಬರಿಗೂ ತಿಳಿಯದು. ಉಗೇನ್ ಮಹಂತ ಮಲ್ಲಯ್ಯ, ಉಗೇ ಉಗೇ ಉಗೇ.
ಇವಾಗ ಕಾಲ್ ತರ್ತೀನಿ ನಾನೆಲ್ಲ ಎಣ್ಣೆ ನೀರು ನುಡಿಸ್ತೀವಿ ಎಲ್ಲ ಬಾಗ್ಲ ಕಾಯಿಗಳು.
ಚೆಲ್ಲಿದರು ಮಲ್ಲಿಗೆಯ ಚಿನ್ನದ ಗಿರಿಯ ಮ್ಯಾಲೆ.
ಆ ಚೆಲ್ಲಿದರು ಮಲ್ಲಿಗೆಯ ಚಿನ್ನದ ಗಿರಿಯ ಮೇಲೆ, ಚಂದಾದ ಮೈಕಾರ ಮಾದಪ್ಪನಿಗೆ ಚೆಲ್ಲಿದರು ಮಲ್ಲಿಗೆಯ.
ಓ ಅಂದಾದ ಚಂದಾದ ಚೆಲುವ ಮಾದಪ್ಪನ ಮೇಲೆ. ಓ ಅಂದಾದ
ಅಂದುಳ್ಳ ಚಂದುಳ್ಳ ಚೆಲುವ ಮಾದಪ್ಪನಿಗೆ ಚೆಲ್ಲಿದರು ಮಲ್ಲಿಗೆಯ.
ಮಾದೇವ ಬರುವಾಗ
ಮಾಳೆಲ್ಲ ಗಮ್ಮೆಂದಿತೋ.
ಮಳೆಲ್ಲ ಗಮ್ಮಂದಾದೋ. ಆ
ಆ ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ.
ಅಯ್ಯ ಮಾಳದಲ್ಲಿ ಗರುಕೆ ಚಿಗುರಾದೋ ಮಾದೇವ.
ಚೆಲ್ಲಿದರು ಮಲ್ಲಿಗೆಯ.
ಓ
ಮಾಳದಲ್ಲಿ ಗರುಪೆ ಚಿಗುರುಡೆದು ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ.
ಹುಚ್ಚೆಲ್ಲ ಹೂವಿನಾಗೆ
ಎತ್ತಿತು ನಿಮ್ಮ ಬರುದೆ
ಹೆಚ್ಚಾಳಗಾರ
ಏಳುಮಲೆಯ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ.
ಹೆಚ್ಚಾಳುಗಾರ
ಏಳುಮಲೆಯ ಮಾದೇವ
ಆ
ಹೆಚ್ಚಳಕಾರ ಏಳುಮಲೆಯ ಮಾದೇವ.
ಚೆಲ್ಲಿದರು ಮಲ್ಲಿಗೆಯ.
ಅಯ್ಯ, ಹೆಚ್ಚೇದು ನಿಮ್ಮ ಪರುಷೆ ಏಳು ಮಲೆ ಗಿರಿ ಒಳಗೆ.
ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಾದಪ್ಪನ ಮೇಲೆ.
ಚೆಲ್ಲಿದರು ಮಗನ ಮೇಲೆ.
ಚೆಲ್ಲಿದರು.
ತಲೆ ಮೇಲೆ.
ಚೆಲ್ಲಿದರು.
ಮಾದೇವ.
ಜಲನಾಡಿ ಬರುವಾಗ.
ಜಾಣ ಮಾದೇವ.
ಓ
ಜಲನಾಡಿ ಬರುವಾಗ.
ನಿಮಗೆ ಜಾಜಿಯ ಹೂವು ಸುರಿದಾವ ಮಾದೇವ.
ಚೆಲ್ಲಿದರು ಮಲ್ಲಿಗೆಯ.
ನಿಮಗೆ ಮಲ್ಲಿಗೆ ಹೂವು
ಸುರಿದಾವ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ.
ಕರ್ಪೂರ ಹಾಕ್ಬೇಕು.
ಮಾದೇವ.
ಹೊತ್ತು ಮುಳುಗಿದರೇನು?
ಸ್ವಾಮಿ ಕತ್ತಾಲಾದರೆ ಏನು?
ಆ
ಹೊತ್ತು ಮುಳುಗಿದರೇನು? ಕತ್ತಾಲಾದರೆ ಏನು?
ಅಪ್ಪ ನಿನ್ನ ಬಳಿಗೆ
ಬರುವೆವು ಮಾದೆಲ್ಲ ಚೆಲ್ಲಿದರು ಮಲ್ಲಿಗೆಯ.
ಅಯ್ಯ ಮುತ್ತಿನ ಬಾಗಿಲ
ತೆರೆಯ ಮಾದೇವ ಚೆಲ್ಲಿದರು ಮಲ್ಲಿಗೆಯ.
ತೋರಯ್ಯ ನಿನ್ನ
ನಿಜರೂಪ ಮಾದೇವ ಚೆಲ್ಲಿದರು ಮಲ್ಲಿಗೆಯ.
ಆ ಚೆಲ್ಲೋಣ
ಮಲ್ಲಿಗೆಯ.
ಆ ಮಾದಪ್ಪನ
ಪಾದದ ಮ್ಯಾಲೆ.
ನಮ್ಮ ಕಾರ್ತಿಕೇಯನ
ಪಾದದ ಮ್ಯಾಲೆ.
ನಮ್ಮ ನಾಗುಮಲೆ
ಒಡೆಯನ ಮ್ಯಾಲೆ.
ಉಗೇ ಮಹಾಂತಮಲ್ಲಯ್ಯ. ಮಗ, ನಿನ್ನ ಹೆಸರು? ನಿಮ್ಮ ಹೆಸರೇನು?
Manohari.
Shrimati Manohari.
Shivaraj.
ನಮ್ಮ ಶಿವರಾಜ್ ಅವರು.
ಮಗು ಹೆಸರು ಧನ್ವೀರ್.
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 ಧನ್ವೀರ್. ಆ ಧನ್ವೀರವರಿಗೆ ನಮ್ಮ ರಾಜಪ್ಪವ್ರಿಗೆ ಮಾಯ್ಕಾರ ಮಾದಪ್ಪನ ಈ ಕಾರ್ತಿಕ ತಿಂಗಳಲ್ಲಿ ತುಂಬದಂಥ ವಾರ ವಾರ ಮಹಾಪುಣ್ಯಕಾಲ ರವಿವಾರದಲ್ಲಿ ಅಂದರೆ ಭಾನುವಾರ ದಿವಸದಲ್ಲಿ ಮಾಯ್ಕಾರ ಮಾದಪ್ಪನ ಗದ್ದುಗೆಬುಡಿ ಅವರು ಪೂಜೆ ಮಾಡಿದಂಥ ಪೂಜಾ ಫಲಗಳು.
ಭರತವರ್ಷೆ ಭರತಖಂಡೇ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಹನಶಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ मध्ये शुभनक्षत्रे शुभयोगे शुभकर्णे एवं गुणविशेषणविशिष्टायाम् अस्यां शुभतिथौ दिवसे शिशो नामकरणं करिष्ये इति सङ्कल्प्य.
ಓಂ ಕಲಶಸ್ಯ ಮುಖೇ ರುದ್ರಃ ಕಂಠೆ ವಿಷ್ಣುಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾಸ್ಮೃತಾಃ ಕುಕ್ಷೌ ಸಾಗರಾ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋ ಯಜುರ್ವೇದ ಸಾಮವೇದೋ ಅಥರ್ವಣಃ ಅಂಗೈಃ ಸರ್ವೇ ಕಲಶಂ ಸಮಾಶ್ರಿತಾಃ ಗಾಯತ್ರಿ ಚೈವ ಸಾವಿತ್ರಿ ಸಂತಿ ಪುಷ್ಟಿಕರಿ ತಥಾ ಆಯಾಂತಮಂ ಶಾಂತ್ಯರ್ಥಂ ಜ್ಯೋತಿಷ್ಯ ಕಾರಕಾಃ ಗಂಗೆ ಚನ್ನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಗುರು ಅಸ್ಮಿನ್ ಕಲಶೇ ಓಂ ಭೋಃ ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ ಗಂಗಾ ಪರಮೇಶ್ವರಿ ದೇವತಾಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಆಪೋ ಇಷ್ಟಾಮಯೋ ಭುವಸ್ಥಾನ ಊರ್ಜೇ ದದಾತನ ಮಹೇರಣ ಯಚಕ್ಷಸೇ ಯೋ ಶಿವತಮೋ ರಸಸ್ತಸ್ಯ ಭಾಜಯತೆ ಅನಃ ಉಷಧೀರಿವ ಮಾತರಃ ತಸ್ಮಾ ಅರಂಗಮಾಂ ಭೋಯಸ್ಯ ಯಜಿನ್ವತ ಆಪೋ ಜನಯತಾತನಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷ್ಯಮಾಮೃತಾತ್. ಭಸ್ಮ ಕಲ್ಪಯಾಮಿ ವಿದ್ಯುದ್ವಾರಾಂ ದುರಾದರ್ಶಾಂ ವೃಕ್ಷಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಂ ಯೋಪಹ್ವಯೇ ಶ್ರಿಯಂ ದಿವ್ಯಪರಿಮಳಗಂಧಾಂ ಧಾರಯಾಮಿ. ರೋಚನೋ ರೋಚಮಾನಃ ಶೋಭನೋ ಶೋಭಮಾನಃ ಕಲ್ಯಾಣಃ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಉಪಾಸ್ಮೈ ಗಾಯತಾತ್ಮನಃ ದೇವಾನ್ ಯಕ್ಷುತೇವಂಕರ್ಣಾಪ್ತಾಕ್ಷಿತಾಂ ಸಮರ್ಪಯಾಮಿ.
ಹಾಗೆ ಬಾಟಿ.
ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ನೀಲಪತ್ರಾಂ ಧಾರಯಾಮಿ. ಶ್ರೀಯಂ ಭೂತಂ ನಾನಾಮನಮಿತಂ ಆನಂದಸೌರಭಂ ಪುಷ್ಪಂ ಪುಷ್ಪದಾಮಿದಮುತ್ತಮಂ ಪುಷ್ಪಾಣಿ ಸಮರ್ಪಯಾಮಿ. ಯೋ ವೈತಾಂ ಬ್ರಹ್ಮಣೋ ವೇದಾಮೃತೇನಾವೃತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ. ದೀರ್ಘಮಾಯುರಸ್ತು. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಪುಷ್ಪಾಣಿ ಸಮರ್ಪಯಾಮಿ.
ಬಾ ಸಂಜು ಬೋಲ್ ಅವ್ರಿಗೆ ಸೈಡ್.
ಓಂ ಭದ್ರಂ ಕರ್ಣೇ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ತ್ರೀರಂಗೈಃ ಸುಷ್ಠುವಾಗುಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ. ತನ್ವಿ ತನ್ವೀರ್. ಶತಮಾನಂ ಭವತಿ ಸದಾಯು ಪುರುಷ ಸರ್ವೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ದೀರ್ಘಮಾಯುರಸ್ತು. ತನ್ವೀರ್ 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 ನಾಮಧೇಯಸ್ಯ ಶುಭನಕ್ಷತ್ರೇಶ್ವರಾಸೋ ಜಾತಸ್ಯ.
ದೇವರ ಹೆಸರು?
ಮಾದಪ್ಪ ಮಾದಪ್ಪ ನಾಮಧೇಯಸ್ಯ ಶುಭನಕ್ಷತ್ರೇಶ್ವರಾಸೋ ಜಾತಸ್ಯ. ಅಧ್ಯಾಸ ಮುತ್ತು ಮಾದಪ್ಪ ಅಂತ ತನ್ವೀರ್ ಅಂತ ಕರ್ಕೊಂಡು ಇವೆರಡು ಎರಡು ಹೇಳಿ.
ಮುತ್ತು ಮಾದಪ್ಪ.